ಸೊ ನಮಸ್ಕಾರ, ಹಾಯ್ ಹಲೋ ಎಲ್ಲರಿಗೂ. ನಾನು ನಿಮ್ಮ Ramesh Hanamapur ಮಾತಾಡ್ತಾ ಇರೋದ್ರಿ. ಈ ವಿಡಿಯೋ ಯಾಕಪ್ಪ ಹಾಕ್ಲತ್ತಾನಂದ್ರೆ ನಮ್ಮೂರ ಜಾತ್ರೆ. ಈ ಏನು ಜಾಗ ನೋಡಕತ್ತಾರಲ್ಲ, ಈ ಜಾಗನಾಗೆಲ್ಲ ಜಾತ್ರೆ ದಿನ ಫುಲ್ ಜನ ತುಂಬಿರ್ಕೊಂಡಿರ್ತಾರೆ ರೀ. ಆಮೇಲೆ ಮಂಗಳವಾರ ದಿನ ನಾಟಕ ಕೂಡ ಇರ್ತೈತೆ ರೀ. ಬುಧವಾರ ದಿವಸ ಕುಸ್ತಿ ಪಂದ್ಯವನ್ನು ಹಮ್ಮಿಕೊಂಡಿರ್ತಾರೆ. ಎಲ್ಲರೂ ಕುಸ್ತಿ ಪಂದ್ಯದಲ್ಲಿ ಭಾಗವಹಿಸಿ. ಆಮೇಲೆ ಇವತ್ತು ಐತಾರ ದಿನ ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಹೊಳಿಗೆ ಹೋಗಿ ನಾಳೆ ಮುಂಜಾನೆ ನೀರು ತೊಗೊಂಡು ಬರ್ತಾರೆ ರೀ. ಹೊಳಿಗೆ ಹೋಗೋರಿಗೆಲ್ಲ ಒಂದು ಮಾತು ಹೇಳ್ತೇನೆ ರೀ, ನಿಮ್ಮ ಜವಾಬ್ದಾರಿಯಲ್ಲಿ ನೀವು ಹೋಗಿ, ಯಾಕಂದ್ರೆ ಏನೋ ಮಾಡೋದಕ್ಕೆ ಹೋಗಿ ಏನೋ ಆಗ್ತೈತೆ ರೀ. ಎಲ್ಲರೂ ಬೈಕ್ದ ಸರಿಯಾಗಿ ಓಡಿಸಿ, ಯಾಕಂದರೆ ಗಾಡಿಗದ ಹೋಗಿ ಗುದ್ದಿದರೆ ಎಲ್ಲ ಭಾಳ ರಸ್ತೆ ತುಂಬ ಫುಲ್ ಟ್ರಾಫಿಕ್ ಜಾಮ್ ಇರ್ತೈತೆ ರೀ. ಆ ನಮೂನೆ ಸರ್ತಿ ಅಂದ್ರೆ ಆ ನಮೂನಿನ ಐತ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ದಿಂದ ಇನ್ನೂ ಹಲವಾರು ಇದೇ ರೀತಿ ವಿಡಿಯೋಗಳನ್ನು ಹಾಕಲು ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೈತೆ ರೀ. ನೋಡಿರಿ, ತೋರಿಸ್ತೇನೆ ರೀ. ಯಾಕಂದ್ರೆ ಇದು ಜಾತ್ರೆಕ್ಕಿಂತ ಮೊದಲು ಮಾಡತ್ತೇನೆ ರೀ ವಿಡಿಯೋ. ಜಾತ್ರೆ ಆದ್ಮ್ಯಾಗ ಒಂದು ಹಾಕ್ತೇನೆ ರೀ. ಜಾತ್ರೆಯಾಗ ತೋರಿಸಿ ಅಂದ್ರೆ ಜಾತ್ರೆಕ್ಕಿಂತ ಮೊದಲೊಂದು ಸುಮ್ಮ ತೋರಿಸ್ಬೇಕಂತಂದು ಹಾಕ್ಲಕತ್ತೇನೆ ರೀ. ಜಾತ್ರೆ ಆದ ಒಂದು ಹಾಕ್ತೇನೆ ರೀ ವಿಡಿಯೋ. ಜಾತ್ರೆ ಆಗದೆಲ್ಲ ತೋರಿಸ್ತೇನೆ ರೀ. ಯಾಕಂದ್ರೆ ನಮ್ಮೂರಾಗ ಅಡಿಗೆದ ಯಾವ ರೀತಿ ನೀಡ್ತಾರೆ, ಇಲ್ಲಿ ಪದ್ಧತಿ ಏನೈತೆ ಎಂಬುದನ್ನೆಲ್ಲ ತೋರಿಸ್ತೇನೆ ರೀ. ಬೇರೆ ಊರಂಕಿಂತ ಅಲ್ಲ ರೀ ನಮ್ಮ ಊರು ಭೀ. ಬೇರೆ ಊರ ಬೇರೆ, ನಮ್ಮ ಊರ ಬೇರೆ. ಯಾಕಂದರೆ ನಮ್ಮ ಊರಾಗ ಅಡುಗೆ ನೀಡೋದಂದರೆ ಸಾಕು, ದೊಡ್ಡವ್ರು ಹಿಡ್ಕೊಂಡು ಚಿಕ್ಕವ್ರವರೆಗೂ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಅಡುಗೆಯನ್ನು ನೀಡ್ತಾರೆ ರೀ. ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ರೀ. ನಮಸ್ಕಾರ ರೀ. ಮತ್ತು ಜಾತ್ರೆ ಆದ ಮರುದಿನ ಒಂದು ವಿಡಿಯೋ ತೊಗೊಂಡು ಬರ್ತೇನೆ ರೀ. ಅಲ್ಲಿವರೆಗೂ ನೋಡ್ತಾ ಇರಿ.